ನಮಸ್ಕಾರ ವೀಕ್ಷಕರೇ, gkarnataka Power tv ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಾರ್ವಜನಿಕ ಆರೋಗ್ಯ ದೃಷ್ಟಿಯಿಂದ ಸ್ವಚ್ಛತೆಗೆ ಗಮನಕೊಡಿ: ಚಾಮರಾಜನಗರ ಪೌರಾಯುಕ್ತ ರಾಮದಾಸ್. ಚಾಮರಾಜನಗರ ಫಾಸ್ಟ್ ಫುಡ್ ಚಾಟ್ ಸೆಂಟರ್ ಮೇಲೆ ದಿಢೀರ್ ದಾಳಿ, ದಂಡ, ನೋಟಿಸ್ ಜಾರಿ ಮಾಡಿದ್ದಾರೆ. ನಗರದ ರಸ್ತೆ ಬದಿಯ ಹೋಟೆಲ್ಗಳು, ಗೋಬಿ, ಮಸಾಲೆ, ಪಾನಿಪುರಿ ಇನ್ನಿತರ ಫಾಸ್ಟ್ ಫುಡ್ ಸೆಂಟರ್ಗಳ ಮೇಲೆ ನಗರಸಭಾ ಪೌರಾಯುಕ್ತ ರಾಮದಾಸ್ ಅವರ ನೇತೃತ್ವದಲ್ಲಿ ಅಧಿಕಾರಿಗಳ ತಂಡ ದಿಢೀರ್ ದಾಳಿ ನಡೆಸಿ ನಿಷೇಧಿಸಿದ ಪ್ಲಾಸ್ಟಿಕ್ ಬ್ಯಾಗ್, ತಟ್ಟೆಗಳನ್ನು ವಶಪಡಿಸಿಕೊಂಡು ಮಾಲೀಕರಿಗೆ ದಂಡ ಹಾಕಿ ಸ್ವಚ್ಛತೆ ಕಾಪಾಡುವಂತೆ ಸೂಚಿಸಲಾಯಿತು. ನಗರದ ತರಕಾರಿ ಮಾರುಕಟ್ಟೆ, ಹಳೆಯ ಖಾಸಗಿ ಬಸ್ ನಿಲ್ದಾಣ, ವೀರಭದ್ರಸ್ವಾಮಿ ದೇವಸ್ಥಾನ ಹತ್ತಿರ ಹಾಗೂ ಬಿ.ರಾಚಯ್ಯ ಜೋಡಿ ರಸ್ತೆ ಬದಿಗಳಲ್ಲಿ ವ್ಯಾಪಾರ ಮಾಡುತ್ತಿರುವ ಹೋಟೆಲ್, ಗೋಬಿ, ಮಸಾಲೆ, ಪಾನಿಪುರಿ, ಕಬಾಬ್ ಸೆಂಟರ್ ಮಾಲೀಕರಿಗೆ ಪೌರಾಯುಕ್ತರು ಗ್ರಾಹಕರಿಗೆ ಶುದ್ಧ ಕುಡಿಯುವ ನೀರು, ಬಿಸಿ ನೀರು, ಶುದ್ಧ ಆಹಾರ ನೀಡಬೇಕು. ಆರೋಗ್ಯದ ಮೇಲೆ ಹಾನಿ ಉಂಟು ಮಾಡುವ ಫುಡ್ ಕಲರ್, ಟೇಸ್ಟಿಂಗ್ ಪೌಡರ್ ಬಳಸಬೇಡಿ. ನಿಷೇಧಿಸಿದ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸಿದರೆ ಅಂಗಡಿ ಅನುಮತಿ ರದ್ದುಪಡಿಸುವುದಾಗಿ ಎಚ್ಚರಿಸಿದರು. ಜಿಲ್ಲಾಧಿಕಾರಿ ಆದೇಶದಂತೆ ನಗರಸಭೆ ಆರೋಗ್ಯ ಶಾಖೆ, ಕಲ್ಯಾಣ ಶಾಖೆ ಅಧಿಕಾರಿ ತಂಡ ರಚಿಸಿ ನಗರದ ಹೋಟೆಲ್, ಫಾಸ್ಟ್ ಫುಡ್, ಗೋಬಿ, ಮಸಾಲೆ, ಪಾನಿಪುರಿ, ಕಬಾಬ್ ಸೆಂಟರ್ ಇನ್ನಿತರ ಕಡೆಗಳಲ್ಲಿ ದಾಳಿ ಮಾಡಿ ನಿಷೇಧಿಸಿದ ಪ್ಲಾಸ್ಟಿಕ್ ಬ್ಯಾಗ್, ತಟ್ಟೆಗಳನ್ನು ವಶಪಡಿಸಿಕೊಂಡು ಮಾಲೀಕರಿಗೆ ದಂಡ ಹಾಕಿ ಶುಚಿತ್ವ ಕಾಪಾಡುವಂತೆ ಸೂಚಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಆರೋಗ್ಯ ನಿರೀಕ್ಷಕರಾದ ಮಂಜು ನಾರಾಯಣಸ್ವಾಮಿ, ಸಿಬ್ಬಂದಿಗಳು ಸಿಡಿ ವೆಂಕಟೇಶ್, ಮಲ್ಲಿಕಾರ್ಜುನ ಸ್ವಾಮಿ ಇತರರು ಉಪಸ್ಥಿತರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಯಾವ ಮಾಡ್ತಿದ್ದು?
ಅಲ್ಲಿ ಎರಡು ಮೂರು
ಎರಡು ಮೂರು ವರ್ಷ ಆಯ್ತಾ? ಎಷ್ಟು ತಿಂಗಳಿಂದ ಮಾಡ್ತಾ ಇದ್ರಿ?
ಮಾಡಿ ಅಲ್ಲಿ ಇಪ್ಪತ್ತು ವರ್ಷ.
ಇಪ್ಪತ್ತು. ಇದೇ ಜಾಗದಲ್ಲಿ ಮಾಡ್ತಾ ಇದ್ದೀರಾ? ಇದೇ ಜಾಗ.
ನಮ್ಮ ತಂದೆ ನಮ್ಮ ತಂದೆ ಮಾಡ್ತಿದ್ರು, ಈಗ ನಾವು ಮಾಡ್ತೀವಿ.
ಇದೇನಿದು? ಇಲ್ಲಿ ನೋಡು, ಕ್ಲೀನ್ ಮಾಡು ನಾರಾಯಣ, ಕ್ಲೀನಿಂಗ್ ಚೆಕ್ ಮಾಡು.
ಅದು ಇಡ್ಲಿನೇ.
ಕೈಯಲ್ಲಿ ತೊಳ್ಕೊಳ್ತಾರಪ್ಪ?
ಅಲ್ಲೇ ಸರ್, ಬಕೆಟಲ್ಲಿ.
ವೇಸ್ಟ್ ಎಲ್ಲ ಹಾಕ್ತಾರೆ.
ಎಷ್ಟು ಆ ಕಡೆ ಇದೆ ಸರ್, ಕ್ಲೀನ್ ಮಾಡಿ.
ಸೊ ವೇಸ್ಟ್ ಇದು ಟ್ಯಾಕ್ಟ್ರಿಗೆ ಹಾಕ್ತೀವಿ ಇಲ್ಲಿ.
ಈಗ ಎಲ್ಲ ಹಾಕ್ತೀರಿ?
ಈಗ ಬಕೆಟ್ಗೆ ಹಾಕಿರ್ತೀವಿ.
ಎಲ್ಲಿ? ಹಾಂ, ಇದು ಪ್ಲಾಸ್ಟಿಕ್. ಇದೇನಕ್ಕಿದು?
ಸೈಡ್ ಸ್ವಲ್ಪ ಹಿಂದೆ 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 ಹಿಂದೆ.
ಇಡ್ಲಿ ಮಾಡಕ್ಕ? ಇಡ್ಲಿ ಮಾಡಕ್ಕ ಪಾರ್ಸಲ್ಗ ತಗೊಳ್ರಿ ಇದನ್ನೆಲ್ಲ.
ನಾಳೆ ಬಲೆ ಬಳೆ ಎಲ್ಲ ಆಯ್ತಾ?
ಹಿಂಗೆಲ್ಲ ಓಪನ್ ಬಿಟ್ರೆ ಹಾಂ ಹೆಂಗಿದೆ ನೋಡಿ ಇಲ್ಲೆಲ್ಲ.
ಇಲ್ಲ, ಪಾರ್ಸಲ್ ಬರ್ತಲ್ಲ. ನೋಡಿಲ್ಲ, ಇವೆಲ್ಲ ನೀಟಾಗಿ ಮಾಡಬೇಕು.
ಏ ಪ್ಲಾಸ್ಟಿಕ್ ಇದೆ ನೋಡಿ ಇಲ್ಲಿ.
ಸರ್, ನೋಡ್ತಾ
ಮಂಜು, ಅದು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಎತ್ತಿರಪ್ಪ. ಇದೇನಿದು? ಇದೇನಪ್ಪ ಇದು? ಎಗ್ ರೈಸಾ? ಬಾತಾ?
ಇದು
ಇದು ಚಿತ್ರಾನ್ನನಾ?
ನಮಸ್ಕಾರ. ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಗರ ವ್ಯಾಪ್ತಿನಲ್ಲಿ ಆ, ಬೀದಿ ಬದಿ ವ್ಯಾಪಾರಸ್ಥರು ಮತ್ತು ಓಪನ್ ಆಗಿ ನಡ್ತಕ್ಕ ಅಂಗಡಿಗಳು ನಡ್ತಕ್ಕಂಥ ಜಾಗಗಳಲ್ಲಿ ಸ್ವಚ್ಛತೆ ಕಮ್ಮಿ, ಆ, ಜೊತೆಗೆ ಇದರಿಂದಾಗಿ ಬೇಸಿಗೆ ಕಾಲ ಹತ್ರ ಬರ್ತಿರೋದ್ರಿಂದ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇದೆ. ಮತ್ತು ಕೆಲವೊಂದು ಆ, ಅಂಗಡಿಗಳಲ್ಲಿ ಟೇಸ್ಟಿಂಗ್ ಪೌಡರು ಮತ್ತು ಕಲರಿಂಗ್ ಏಜೆಂಟ್ ಯೂಸ್ ಮಾಡಿ ಯೂಸ್ ಮಾಡ್ತಿರೋದ್ರಿಂದ ಜನಗಳ ಆ, ಸಾರ್ವಜನಿಕರ ಆರೋಗ್ಯದ ಮೇಲೆ ಆ, ದುಷ್ಪರಿಣಾಮ ಬೀರುತ್ತೆ ಅಂತ ಹೇಳ್ಬಿಟ್ಟು ಆ, ಒಂದು ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ನಿರ್ದೇಶನ ಕೊಟ್ಟಿದ್ರು. ಅದರಂತೆ ನಾವಿವತ್ತು ನಮ್ಮ ನಗರಸಭೆಯಿಂದ ಎರಡು ಒಂದು ತಂಡ ಮಾಡಿ, ಆರೋಗ್ಯ ಶಾಖೆ ಮತ್ತು ಕಲ್ಯಾಣ ಶಾಖೆಯಿಂದ ತಂಡ ಮಾಡಿ, ಇದನ್ನು ನಾವು ಕೂಡ ಇಲ್ಲಿ ಆ, ಈಗಾಗಲೇ ಡಬಲ್ ರೋಡು ಮತ್ತು ಮಾರಿಗುಡಿ ಬೀದಿಯಲ್ಲಿ ನಾವು ಈಗಾಗಲೇ ಇನ್ಸ್ಪೆಕ್ಷನ್ ಮಾಡಿದ್ವಿ. ಈ ಈ ಸಂದರ್ಭದಲ್ಲಿ ಸುಮಾರು ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ಕನ್ನು ಉಪಯೋಗ ಮಾಡ್ತಾ ಇರೋದು, ಆ, ಮತ್ತು ಟೇಸ್ಟಿಂಗ್ ಪೌಡರ್ನ ಯೂಸ್ ಮಾಡ್ತಾ ಇರೋದು, ಟೇಸ್ಟಿಂಗ್ ಪೌಡರು ಮತ್ತು ಅಜಿನೋ ಅಜಿನೋಮೋಟೋ ಟೇಸ್ಟಿಂಗ್ ಪೌಡರು ಯೂಸ್ ಮಾಡ್ತಾ ಇರೋದು, ಜೊತೆಗೆ ಆ, ಸ್ವಚ್ಛತೆ ಇಲ್ದಿರೋದು ಕಂಡು ಬಂತು. ಸೊ ಹಾಗಾಗಿ ಇದು ನಾವು ಅವ್ರಿಗೆ ವಾರ್ನ್ ಮಾಡಿದ್ವಿ. ವಾರ್ನ್ ಮಾಡಿ ಫೈನು ಕೂಡ ಹಾಕಿದ್ವಿ. ಸಣ್ಣದಾಗಿ ಫೈನ್ ಹಾಕಿದ್ವಿ, ಸ್ವಲ್ಪ ಕಮ್ಮಿ ಸ್ವಲ್ಪ ಫೈನ್ ಹಾಕಿದ್ವಿ, ಎಚ್ಚರಿಕೆ ಬರಲಿ ಅಂತ ಹೇಳಿ. ಸೊ ಹಾಗಾಗಿ ಎಲ್ಲರೂ ಕೂಡ ನಮ್ಮ ನಗರ ವ್ಯಾಪ್ತಿನಲ್ಲಿ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಆ, ಬೀದಿ ಬದಿ ವ್ಯಾಪಾರಸ್ಥರಿದ್ದಾರೆ. ಸೊ ಎಲ್ಲರೂ ಈವ್ನಿಂಗ್ ಟೈಮಲ್ಲಿ ಮತ್ತು ಮಾರ್ನಿಂಗ್ ಟೈಮಲ್ಲಿ ಇಡ್ಲಿ ಮತ್ತು ತಿಂಡಿ ತಿನಿಸುಗಳನ್ನ ಮಾಡ್ತಾರೆ. ಎಲ್ರಿಗೂ ಕೂಡ ಆ, ಯ- ಹೇಳೋದೇನೆಂದರೆ, ಯಾರು ಕೂಡ ಪ್ಲಾಸ್ಟಿಕ್ ಬಳಕೆನ ಮಾಡಬಾರ್ದು ತಿಂಡಿ ತಿಂಡಿ ಮಾಡೋ ವಿಚಾರದಲ್ಲಿ, ತಿಂಡಿ ಅಥವಾ ಊಟದ ಪದಾರ್ಥಗಳಲ್ಲಿ. ಇದರಿಂದಾಗಿ ಸಾರ್ವಜನಿಕರ ಆರೋಗ್ಯಕ್ಕೆ ತುಂಬ ದುಷ್ಪರಿಣಾಮ ಬೀಳುತ್ತೆ. ಸೊ ಹಾಗಾಗಿ ಸುತ್ತಮುತ್ತ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ನಿಮ್ಮ ವ್ಯಾಪಾರಗಳು ನಡೆಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ವಾರ್ನ್ ಮಾಡಿದ್ವಿ. ಮುಂದೆ ಅದನ್ನು ಮುಂದುವರೆದಲ್ಲಿ ಅದರ ಮು- ಮುಂದೆ ನಾವು ಕಠಿಣ ಕ್ರಮ ನಗರಸಭೆಯಿಂದ ತಗೊಳ್ತೀವಿ.
ಈಗ ಎಷ್ಟು ಅಂಗಡಿಗೆ ನೋಟಿಸ್ ಕೊಟ್ಟಿದ್ದೀರಿ ಮತ್ತು ಏನು ದಂಡ ಹಾಕಿದ್ದಾರೆ ಅದ್ರ ಬಗ್ಗೆ?
ಈಗ ನಾವು ಆ, ಎಂಟು ಅಂಗಡಿಗೆ ನಾವೀಗ ವಿಸಿಟ್ ಮಾಡಿದ್ವಿ. ಎಂಟು ಅಂಗಡಿಗಳಲ್ಲಿ ಸುಮಾರು ಏಳು ಅಂಗಡಿಗೆ ನಾವು ಫೈನ್ ಹಾಕಿದ್ವಿ. ಎರಡು ಸಾವಿರ ರೂಪಾಯಿ ಈಗ ನಾವು ಫೈ ಇವತ್ತು ಫೈನ್ ಕನ್ನ ಕಲೆಕ್ಟ್ ಮಾಡಿದ್ವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.